ಆಪತ್ ಬಾಂಧವ ಈಶ್ವರ್ ಮಲ್ಪೆ ಅವರ ಮಗ ದಿವಂಗತ ನಿರಂಜನ್ ಅವರ ನೆನಪಿಗಾಗಿ ಟೀಮ್ ಈಶ್ವರ್ ಮಲ್ಪೆ ವತಿಯಿಂದ ಎರಡನೇ ವರ್ಷದ ಸಹಾಯಧನ ಹಾಗೂ ಅಶಕ್ತರಿಗೆ ವಿವಿಧ ಸವಲತ್ತು ವಿತರಣೆ ಕಾರ್ಯಕ್ರಮವು ಫೆಬ್ರವರಿ ಒಂದರಂದು ಸಂಜೆ ಐದು ಗಂಟೆಗೆ ಮಲ್ಪೆ ಬೀಚ್ನಲ್ಲಿ ನಡೆಯಲಿದೆ ಎಂದು ಸಮಾಜ ಸೇವಕ ಈಶ್ವರ್ ಮಲ್ಪೆ ತಿಳಿಸಿದ್ದಾರೆ. ಈ ಬಗ್ಗೆ ಉಡುಪಿಯಲ್ಲಿ ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ಅವರು, ಕೇಮಾರು ಶ್ರೀ ಈಶ ವಿಠಲದಾಸ ಸ್ವಾಮೀಜಿ ಆಶೀರ್ವಚನ ನೀಡಲಿದ್ದಾರೆ. ಮಾಜಿ ಸಚಿವ ಪ್ರಮೋದ್ ಮಧ್ವರಾಜ್ ಅಧ್ಯಕ್ಷತೆ ವಹಿಸಲಿದ್ದಾರೆ. ಜಿಲ್ಲಾಧಿಕಾರಿ ಡಾಕ್ಟರ್ ವಿದ್ಯಾಕುಮಾರಿ ಕಾರ್ಯಕ್ರಮ ಉದ್ಘಾಟಿಸಲಿದ್ದಾರೆ. ಶಾಸಕ ಯಶ್ಪಾಲ್ ಸುವರ್ಣ, ಉದ್ಯಮಿ ಆನಂದ್ ಸಿ ಕುಂದರ್, ಸಮಾಜ ಸೇವಕ ಕೃಷ್ಣಮೂರ್ತಿ ಆಚಾರ್ಯ, ಕರಾವಳಿ ಕಾವಲು ಪಡೆ ಎಸ್ಪಿ ಮಿಥುನ್, ಮಲ್ಪೆ ಠಾಣಾಧಿಕಾರಿ ರವಿ, ನ್ಯಾಯವಾದಿ ಪ್ರವೀಣ್ ಪೂಜಾರಿ ಸೇರಿದಂತೆ ಅನೇಕ ಗಣ್ಯರು ಭಾಗವಹಿಸಲಿದ್ದಾರೆ ಎಂದರು. ಕಾರ್ಯಕ್ರಮದಲ್ಲಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಹದಿನಾಲ್ಕು ಸಾಧಕರು ಹಾಗೂ ಗಂಗೊಳ್ಳಿಯ ಮುಳುಗು ತಜ್ಞ ದಿನೇಶ್ ಖಾರ್ವಿ ಮತ್ತು ಅವರ ತಂಡವನ್ನ ಸನ್ಮಾನಿಸಲಾಗುವುದು. ಮಲ್ಪೆ ಆಸುಪಾಸಿನ ಐದು ಸರ್ಕಾರಿ ಶಾಲೆಯ ಪ್ರಭಾನ್ವಿತ ವಿದ್ಯಾರ್ಥಿಗಳಿಗೆ ಪ್ರೋತ್ಸಾಹಧನ, ಆರೋ ಅನಾರೋಗ್ಯ ಪೀಡಿತರ ಚಿಕಿತ್ಸೆಗಾಗಿ ಸಹಾಯಧನ ವಿತರಣೆ ಮಾಡಲಾಗುವುದು. ಇಬ್ಬರು ಯುವಕರಿಗೆ ಆಟೋ ರಿಕ್ಷಾವನ್ನ ನೀಡಲಿದ್ದೇವೆ ಎಂದು ಅವರು ತಿಳಿಸಿದ್ದಾರೆ. ಇನ್ನು ಈ ಸುದ್ದಿಗೋಷ್ಠಿಯಲ್ಲಿ ಟೀಮ್ ಈಶ್ವರ್ ಮಲ್ಪೆಯ ಶಿವರಾಜ್, ದೀಕ್ಷಿತ್, ಬಿಲಾಲ್ ಉಪಸ್ಥಿತರಿದ್ದರು.
ಒಂದು ಆಸೆ ಇತ್ತು, ಏನಂದ್ರೆ ಈ ಭೂಮಿಯಲ್ಲಿ ನನ್ನ ಕೊನೆ ಕಾಲದಲ್ಲಿ ಬಿಟ್ಟು ಹೋಗ್ಬೇಕೇನಾದ್ರು, ಕಷ್ಟದಲ್ಲಿದ್ದವರಿಗೆ ಏನಾದ್ರು ಸೇವೆ ಮಾಡ್ಬೇಕಂತ. ಈ ವರ್ಷದಲ್ಲಿ ಅವನ ಸವಿ ನೆನಪಿಗಾಗಿ ಎರಡು ಜನಕ್ಕೆ ಆಟೋ ರಿಕ್ಷಾ ಕೊಡ್ತಾ ಇದ್ದೆ. ಅದು ಹೇಗೆಂದ್ರೆ ಸ್ವಾವಲಂಬಿ ಜೀವನ ಮಾಡುವವರಿಗೆ ಶವ ಶಿಥಿಲೀಕರಣ ಫ್ರೀಜರ್ ಎಲ್ಲರ ಮನೆಗೆ ಸಹ ಉಚಿತವಾಗಿ, ಅವರ ಮನೆಯಲ್ಲಿ ಕರೆಂಟ್ ಇದ್ರೆ ಅವ್ರ ಮನೆಗೆ ಹೋಗಿ ತಗೊಂಡು ಹೋಗಿ ಇಡ್ಬೋದು ಅಂತ ಒಂದು ಶವ ಶಿಥಿಲೀಕರಣ ಕರಣ ಫ್ರೀಜರ್ ಬಾಕ್ಸ್ ಅನ್ನು ಮಾಡಿದ್ದೇವೆ. ಅದು ಯಾರು ಬೇಕಾದ್ರೆ ಅವರೊಂದು ಗಾಡಿ ಮಾಡ್ಕೊಂಡು ಅವ್ರ ಮನೆಗೆ ತಗೊಂಡು ಹೋಗಿ ಅವ್ರ ಮನೇಲಿ ಎರಡು ದಿವಸ ಇಟ್ಟು ಆಮೇಲೆ ಅವರ ಅಂತ್ಯಕ್ರಿಯೆ ಮುಗಿಸಿದ ಮೇಲೆ ನಮಗೆ ವಾಪಸ್ ತಂದು ಕೊಡ್ಬೇಕು. ಅದು ಉಚಿತವಾಗಿ ಕೊಡ್ತಾ ಇದ್ದೇವೆ. ವೀಲ್ ಚೇರ್ ತಗೊಳ್ಳಿಕ್ಕೆ ಕಷ್ಟ ಆಗ್ತದೆ ಅಂತವರಿಗೊಂದು ಹದಿನೈದು ಸಾವಿರ ರೂಪಾಯಿದು ಎರಡು ವೀಲ್ ಚೇರನ್ನು ಕೊಡ್ತಾ ಇದ್ದೇವೆ. ತಾರೀಕು ಒಂದು ಎರಡು ಎರಡು ಸಾವಿರದ ಇಪ್ಪತ್ತೈದರ ಸಂಜೆ ಶನಿವಾರ ಮಲ್ಪೆ ಬೀಚಿನಲ್ಲಿ ಆ ಗಾಂಧಿ ಕಟ್ಟೆ ಇದೆಯಲ್ಲ, ಅಲ್ಲಿ ಸಂಜೆ ಐದು ಗಂಟೆಗೆ ಪ್ರೋಗ್ರಾಮ್ ನಡೀತಾ ಇದೆ. ಆ ಪ್ರೋಗ್ರಾಮ್ಗೆ ಅಧ್ಯಕ್ಷತೆ ಶ್ರೀ ಪ್ರಮೋದ್ ಮಧ್ವರಾಜ್ ಅವರು ಬರ್ತಾ ಇದ್ದಾರೆ. ಆಶೀರ್ವಚನ ಶ್ರೀ ಶ್ರೀ ಈಶವಿಠಲ ಸ್ವಾಮೀಜಿ ಅವರು ಬರ್ತಾ ಇದ್ದಾರೆ. ಹಾಗೆ ಉದ್ಘಾಟಕರಾಗಿ ಉದ್ಘಾಟಕರಾಗಿ ಡಾಕ್ಟರ್ ವಿದ್ಯಾಕುಮಾರಿ I A S ನಮ್ಮ ಜಿಲ್ಲಾಧಿಕಾರಿ ಅವರು ಬರ್ತಾ ಇದ್ದಾರೆ. ಹಾಗೂ ನಮ್ಮ ಮತ್ಸ್ಯೋದ್ಯಮಿಯಾದ ಜನತಾ ಫಿಶ್ ಮಿಲ್ನ ಕೋಟ ಇವರ ಶ್ರೀ ಆನಂದ್ ಸಿ ಕುಂದರ್ ಅವರು.